ನಮಸ್ಕಾರ ಸ್ನೇಹಿತರೆ, welcome to Spiritualchemy 7 Kannada. ನಾನು ತ್ರಿವೇಣಿ, ಹೋಪೊನೊಪೊನೊ ಹೀಲರ್ ಮತ್ತು ಲೈಫ್ ಕೋಚ್. ಇತ್ತೀಚೆಗೆ ತುಂಬ ಜನ ಕೇಳಿದ ಪ್ರಶ್ನೆ ಮಕ್ಕಳ ಬಗ್ಗೆ. ಇದು ತುಂಬ ತುಂಬ ಮುಖ್ಯವಾಗಿರೋ ಟಾಪಿಕ್. ಮಕ್ಕಳ ಬಗ್ಗೆ ಏನು ಅಂದರೆ, ಹೇಳಿದ ಮಾತು ಕೇಳಲ್ಲ ಅಂತ ಕೆಲವರು, ಇನ್ನು ಕೆಲವರು ಬಿಹೇವಿಯರ್ ತುಂಬ ಚೇಂಜ್ ಆಗಿದೆ ಅಂದರೆ ಹುಡುಗರು ಒಂಥರ ಸೈಲೆಂಟ್ ಆಗ್ತಾ ಇದ್ದಾರೆ, ತಂದೆ ತಾಯಿಯರಿಂದ ದೂರ ಆಗ್ತಾ ಇದ್ದಾರೆ, ಅವರು ಒಡ ಹುಟ್ಟಿದವರಿಂದ ಕೂಡ ದೂರ ಆಗ್ತಾ ಇದ್ದಾರೆ, ಸ್ಕೂಲಲ್ಲಿ ಕೂಡ ಯಾರ ಜೊತೆ ಮಾತಾಡ್ತಾ ಇಲ್ಲ, ಈ ಥರದ್ದೆಲ್ಲ ತುಂಬಾ ತುಂಬ ಗಲಾಟೆ ಮಾಡ್ತಾರೆ ಅಥವಾ ಈ ಥರ ಇರ್ತಾರೆ. ಈ ಥರದ ಕಂಪ್ಲೇಂಟ್ಸ್ ಬರ್ತಾ ಇದೆ. ಹುಡುಗಿರು ಕೂಡ ಅಷ್ಟೇ, ಅವ್ರದ್ದು ತುಂಬ ಗಲಾಟೆ ಮಾಡ್ತಾರೆ, ಹೇಳಿದ ಮಾತು ಕೇಳಲ್ಲ, ರೌಡಿಗಳ ಥರ ಬಿಹೇವ್ ಮಾಡ್ತಾರೆ, ಈ ಥರದ್ದೆಲ್ಲ. ಸೊ ಇದ್ರ ಬಗ್ಗೆ ನಾನು ಇವಾಗ ಸ್ಟಾರ್ಟ್ ಮಾಡೋಕ್ಕೂ ಮುಂಚೆ ತಂದೆ ತಾಯಿಯರು ಇಬ್ಬರು ಕೂತ್ಕೊಂಡು ಕೇಳಿಸ್ಕೊಂಡ್ರೆ ಈ ವಿಡಿಯೋ ತುಂಬ ಒಳ್ಳೆಯದು. ಬರೀ ತಾಯಿ ಬರೀ ತಂದೆ ಕೇಳಿಸ್ಕೊಳ್ಳೋಕ್ಕಿಂತನೂ ತಂದೆ ತಾಯಿ ಇಬ್ಬರು ಜೊತೆಗೆ ಕೂತ್ಕೊಂಡು ಕೇಳಿಸ್ಕೊಳ್ಳಿ, ಇಬ್ರಿಗೂ ಬೇಕಾಗಿರೋ ಮಾಹಿತಿ ಇದು. ಯಾವುದೇ ಏಜ್ ಮಕ್ಕಳಿರಲಿ, ನೀವು ಈ ವಿಡಿಯೋ ಅಂತೂ ಮಿಸ್ ಮಾಡದೆ ಕೇಳಿಸ್ಕೊಳ್ಳೇಬೇಕು. ಸೊ ಅದನ್ನು ಹೇಳೋಕ್ಕಿಂತ ಮುಂಚೆ ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ವೋ ಸಬ್ಸ್ಕ್ರೈಬ್ ಮಾಡಿ, ಯಾಕೆಂದರೆ ಈ ಥರ ಇನ್ನೂ ತುಂಬ ತುಂಬ ಒಳ್ಳೆ ಒಳ್ಳೆ ಇಂಪಾರ್ಟೆಂಟ್ ಆಗಿರುವಂಥ ಮಾಹಿತಿಯನ್ನು ಕೊಡ್ತಾ ಇರ್ತೀನಿ, ಮಿಸ್ ಮಾಡಬಾರ್ದಲ್ವಾ. ಸೊ ಸಬ್ಸ್ಕ್ರೈಬ್ ಮಾಡಿ ಆ್ಯಂಡ್ ಇದನ್ನು ಲೈಕ್ ಕೂಡ ಮಾಡಿ. ನೀವು ಮಾಡೋ ಒಂದು ಲೈಕಿಂದ ಈ ವಿಡಿಯೋ ತುಂಬ ಕಡೆ ಶೇರ್ ಆಗುತ್ತೆ, ಅವಾಗ ತುಂಬ ಜನಕ್ಕೆ ಇದು ಹೆಲ್ಪ್ ಆಗುತ್ತೆ. ಯಾಕೆಂದರೆ ಎಲ್ಲರಿಗೂ ಮಕ್ಕಳು ಇಂಪಾರ್ಟೆಂಟ್ ಅಲ್ವಾ. ಮಕ್ಕಳನ್ನ ಎಷ್ಟು ಕಷ್ಟಪಟ್ಟು ಹೆತ್ತು ಅವ್ರು ಒಳ್ಳೇದು ಕೆಟ್ಟದೆಲ್ಲ ನೋಡ್ಕೋತಾ ಇರ್ತೀರ ಪೇರೆಂಟ್ಸು. ಸೊ ಹಾಗಾಗಿ ಆ ಮಕ್ಕಳು ಸರಿಯಾಗಿ ಬೆಳೀತಾ ಇಲ್ಲ ಅಂದಾಗ ಎಷ್ಟು ನೋವಾಗುತ್ತಲ್ಲ ಮನಸ್ಸಿಗೆ. ಸೊ ಈಗ ಈ ಥರ ಬಿಹೇವಿಯರ್ಸ್ ಫಸ್ಟ್ ಆಫ್ ಆಲ್ ಯಾಕೆ ಆಗ್ತಾ ಇದೆ ಹೇಳ? ಫಸ್ಟ್ ಆಫ್ ಆಲ್ ಯಾಕೆ ಅಂದರೆ, ಹುಟ್ಟಿದಾಗಿಂದ ಫಸ್ಟು ತಂದೆ ತಾಯಿ ಏನು ಕೊಡ್ತಾ ಇದ್ದೀರಾ ಹೇಳಿ ಮಕ್ಕಳಿಗೆ? ಗ್ಯಾಡ್ಜೆಟ್ಸ್ ಕೊಟ್ಬಿಡ್ತಾ ಇದ್ದೀರಾ, ಫೋನು, ಐಪ್ಯಾಡು ಇದೆಲ್ಲ. ಹುಟ್ಟಿದಾಗ ಏನಾಗುತ್ತೆ, ಬೆಳೀತಾ ಬೆಳೀತಾ ಒಂದು ವರ್ಷದ ಮಗು ಆಗುತ್ತೆ, ಊಟ ಮಾಡ್ತಾ ಇಲ್ಲ ಅಂತ ಹೇಳಿ ಫಸ್ಟು ಗ್ಯಾಡ್ಜೆಟ್ಸ್ ಕೊಡ್ತೀರಾ. ಅಲ್ಲಿಗೆ ನಿಮಗೆ ನಿಮ್ಮ ಮಗುಗೆ ಇಷ್ಟು ಡಿಫ್ರೆನ್ಸ್, ಇಷ್ಟು ಡಿಸ್ಟೆನ್ಸ್ ಬಂತು, ದೂರ ಆಯಿತು ನಿಮ್ಮ ಮಗು ಮೆಂಟಲಿ, ಇಮೋಷ್ನಲಿ. ಯಾಕೆಂದರೆ ಅವ್ರಿಗೆ ಅಲ್ಲಿ ಒಳ್ಳೆ ಟೈಮ್ ಪಾಸ್ ಸಿಗ್ತಾ ಇದೆ. ಇನ್ನು ತಂದೆ ತಾಯಿ ಯಾಕೆ ಬೇಕು ಅಲ್ವಾ? ನಿಮಗೇನು ಮಗು ಹೇಗಾದರೂ ಊಟ ಮಾಡಿದ್ರೆ ಸಾಕು. ಸೊ ಅದನ್ನು ಆನ್ ಮಾಡಿ ಇಟ್ಬಿಡ್ತೀರಾ, ಅದು ನೋಡ್ತಾ ಇರುತ್ತೆ, ಎಷ್ಟು ತಿನ್ನತ್ತೆ, ಏನು ತಿನ್ನತ್ತೆ, ಅದು ಇಷ್ಟನಾ ಅದಕ್ಕೆ ಇಲ್ವಾ ಏನು ಗೊತ್ತಾಗಲ್ಲ. ನೀವು ಹಾಕಿ ತುರುಕ್ಬಿಡ್ತೀರ, ಅಪ್ಪ ಹೊಟ್ಟೆ ತುಂಬ ತಿಂದಿದೆ ಸಮಾಧಾನ ಅಂತ. ತಿನ್ನಿಸ್ಬಿಟ್ಟಾದ್ಮೇಲೆ ಆ ಫೋನ್ ತಗೋತಾ ಇದ್ದೀರಾ, ಕೊಟ್ಬಿಡ್ತಾರ ಮಕ್ಕಳು? ಕೊಡಲ್ಲ. ಆ ಎಳೆಯ ವಯಸ್ಸಿಂದ ಕಣ್ಣುಗಳು ಹಾಳು ಮಾಡಿಕೊಂಡು, ಬ್ರೈನ್ ಹಾಳು ಮಾಡಿಕೊಂಡು, ಪೇರೆಂಟ್ಸಿಂದ ಎಮೋಷ್ನಲ್ ಆಗಿ ತುಂಬ ದೂರ ಆಗ್ತಾ ಬರ್ತಾರೆ. ಸೊ ಏನಾಗುತ್ತೆ, ಈ ಥರನೇ ಮೊಬೈಲ್ಗೆ ಅಡಿಕ್ಟ್ ಆಗ್ತಾ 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 ಸ್ಕೂಲ್ಗೆ ಹೋಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಸ್ಕೂಲಿಗೆ ಹೋದಾಗ ಏನಾಗುತ್ತೆ, ಅವ್ರಿಗೆ ಮೊಬೈಲಲ್ಲಿ ಬರ್ತಾ ಇರುವಂಥ ಎಂಟರ್ಟೈನ್ಮೆಂಟು ಪೇರೆಂಟ್ಸ್ ಹತ್ರ ಸಿಗ್ತಾ ಇಲ್ಲ, ಸ್ಕೂಲಿಗೆ ಹೋದರೆ ಟೀಚರ್ಸ್ ಹತ್ರ ಸಿಗ್ತಾ ಇಲ್ಲ. ಮನೇಲಿದ್ರೆ ಏನಾಗ್ತಿದೆ, ಪೇರೆಂಟ್ಸು ಅವರದ್ದೇ ಕೆಲಸಗಳು ಮಾಡ್ಕೋಬೇಕು ಅಂತ ಮಗುಗೊಂದು ಫೋನ್ ಕೊಟ್ಬಿಟ್ರೆ ಸುಮ್ಮನಾಗತ್ತೆ ಅಂತ ಹೇಳಿ ಫೋನ್ ಕೊಟ್ಬಿಡ್ತಾರೆ. ನೀವೆಷ್ಟೇ ಪೇರೆಂಟಲ್ ಕಂಟ್ರೋಲ್ಸ್ ಎಲ್ಲ ಇಟ್ಟರೂ ಮಕ್ಕಳಿಗೆಲ್ಲ ಚೆನ್ನಾಗಿ ಗೊತ್ತು ಅದನ್ನು ಹೇಗೆ ಯೂಸ್ ಮಾಡಬೇಕು ಅಂತ, ಯೂಸ್ ಮಾಡೇ ಮಾಡ್ತಾರೆ. ಸೊ ಅವ್ರಿಗೇನಾಗುತ್ತೆ, ಪೇರೆಂಟ್ಸು ಅವ್ರನ್ನ ಡಿಸ್ಟರ್ಬ್ ಮಾಡಬಾರ್ದು ಅಂತ ಹೇಳಿ ಫೋನ್ ಯೂಸ್ ಮಾಡ್ಕೊಳ್ಳಿ ಅಂತ ಹೇಳಿ ಕೊಟ್ಬಿಡ್ತೀರ. ಇವ್ರ ಫೋನಲ್ಲಿ ಅದೆಷ್ಟು ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಅಂದರೆ, ನೆಕ್ಸ್ಟ್ ಅಪ್ಪ ಅಮ್ಮ ಯಾವಾಗಾದರೂ ಆ ಮಗು ಜೊತೆ ಮಾತಾಡಬೇಕು ಆಸೆಯಿಂದ ಅಂತ ಬಂದು ಕರೆದ್ರು ಬರಲ್ಲ, ಫೋನಲ್ಲೇ ಇರ್ತಾರೆ. ಆವಾಗ ಈ ಅಪ್ಪ ಅಮ್ಮ ಏನು ಮಾಡ್ತಾರೆ, ಯಾವಾಗ ನೋಡಿದ್ರು ಆ ಹಾಳಾದ ಫೋನಲ್ಲೇ ಇರ್ತೀಯ, ಆ ಫೋನ್ ಕಿತ್ತು ಬಿಸಾಕ್ಬಿಡ್ತೀನಿ, ಎಸೆದ್ಬಿಡ್ತೀನಿ, ಈ ಫೋನ್ ಬಂದಮೇಲೆ ನೀನು ಹಿಂಗಾಗ್ಬಿಟ್ಟಿದ್ಯಾ ಹಂಗಾಗ್ಬಿಟ್ಟಿದ್ಯಾ. ಕೊಟ್ಟಿದ್ಯಾರು ಆ ಮಕ್ಳಿಗೆ ಆ ಫೋನ್ನ? ಕೊಟ್ಟಿದ್ಯಾರು? ನೀವೇ ತಾನೇ. ನೀವೇ ಕೊಟ್ಬಿಟ್ಟು ಆ ಮಕ್ಳಿಗೆ ಆ ಫೋನ್ಗೆ ಅಡಿಕ್ಟ್ ಆಗಿಬಿಟ್ಟು ಈಗ ಅಡಿಕ್ಷನ್ನ ಬಿಡಿಸ್ಕೊಳ್ಳೋದು ಹೇಗೆ? ನಮ್ಮ ಜೊತೆ ಸರಿಯಾಗಿ ಕಾಂಟ್ಯಾಕ್ಟ್ ಆಗ್ತಾ ಇಲ್ಲ, ಐ ಕಾಂಟ್ಯಾಕ್ಟ್ ಕೂಡ ಮಾಡ್ತಾ ಇಲ್ಲ, ಸರಿಯಾಗಿ ಮಾತಾಡ್ತಾ ಇಲ್ಲ, ಓದ್ತಾ ಇಲ್ಲ, ಹೇಳಿದ ಮಾತು ಕೇಳ್ತಾ ಇಲ್ಲ ಅಂದರೆ ಹೇಗಾಗುತ್ತೆ ಇದೆಲ್ಲ? ಯಾಕೆಂದರೆ ಫೋನಲ್ಲಿ ಅಷ್ಟು ಎಂಟರ್ಟೈನ್ಮೆಂಟ್ ಸಿಗ್ತಾ ಇದೆ ಅವ್ರಿಗೆ. ಅದನ್ನು ಒಂದು ಚೂರು ಪಕ್ಕಕ್ಕಿಟ್ರು ಟಾಯ್ಲೆಟ್ಗೆ ಹೋಗ್ಬೇಕಂದ್ರೂ ತೊಗೊಂಡು ಹೋಗ್ತಾ ಇದ್ದಾರೆ ಮಕ್ಕಳು, ಆ ಲೆವೆಲ್ಗೆ ಅಡಿಕ್ಷನ್. ನಿನ್ನೆ ನಾನು ವಾಕಿಂಗ್ ಹೋಗ್ತಾ ಇದ್ದೀನಿ, ಅಲ್ಲಿ ಒಂದು ಯಂಗ್ ಪೇರೆಂಟ್ಸ್ ಆ್ಯಕ್ಟಿವಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ ಮಗುನ ಸ್ಕೂಲಿಗೆ. ಆ ಮಗು ಮಧ್ಯದಲ್ಲಿ ಕೂತಿದೆ, ತಂದೆ ತಾಯಿ ಮಧ್ಯದಲ್ಲಿ. ಫೋನನ್ನು ನೋಡಿ, ಫೋನ್ ಇದೆ, ಈ ಫೋನ್ನ ಹೀಗಿಟ್ಕೊಂಡು ಹಿಂಗೆ ನೋಡಿಕೊಂಡು ಹೀಗೆ ಗೇಮ್ ಆಡ್ತಾನೇ ಇದೆ, ಫೋನ್ ನೋಡ್ತಾನೇ ಇದೆ. ಆ ಸ್ಕೂಲ್ ಎಷ್ಟು ದೂರ ಇದೆ ಗೊತ್ತಿಲ್ಲ, ಅಷ್ಟು ದೂರ ಹೋಗೋವರೆಗೂ ಆ ಕತ್ತು ಹೀಗೇ ನೋಡಿಕೊಂಡು ಆ ಫೋನ್ ಹಿಡ್ಕೊಂಡು ಏನಾಗೋದು ಮಗು ಆರೋಗ್ಯ, ಕಣ್ಣು, ನೆಕ್ ಎಲ್ಲ ಅಲ್ವಾ? ಸೊ ಆ ಎಂಟರ್ಟೈನ್ಮೆಂಟ್ ಪೇರೆಂಟ್ಸ್ ಹತ್ರ ಸಿಗ್ತಾ ಇಲ್ಲ ಮಗುಗೆ. ಸೊ ಪೇರೆಂಟ್ಸಿಗೆ ದೂರ ಆಯಿತು ಅಲ್ಲೇ. ಇನ್ನೇನಾಗುತ್ತೆ, ಸರಿ ಫೋನ್ ಬೇಡ ಅಂತ ಎಲ್ಲಾದರೂ ಹೊರಗಡೆ ಕರ್ಕೊಂಡು ಹೋದ್ರು ನೀವು ಅದಕ್ಕೆ ಆ ಫೋನಲ್ಲಿ ಸಿಗ್ತಾ ಇರುವಂಥ ಆ ಮಜಾ ಸಿಗ್ತಾ ಇಲ್ಲ ಹೊರಗಡೆ ಹೋದ್ರು ತಂದೆ ತಾಯಿ ಜೊತೆ. ಸೊ ಏನು ಮಾಡುತ್ತೆ, ಇನ್ನು ಆಬ್ವಿಯಸ್ ಆಗಿ ಗಲಾಟೆ ಮಾಡೋಕ್ಕೆ ಶುರು ಮಾಡುತ್ತೆ. ಇಲ್ಲಿ ನನಗೆ ಸಿಗದೆ ಇರೋದು ಮನೆಯಲ್ಲೇ ಇದೆ ನನಗೆ ಬೇಕಾಗಿರೋದು, ಸೊ ಇಲ್ಲಿ ಬೇಡ ಅಂತ ಮನೆಗೆ ಹೋಗೋಣ ಮನೆಗೆ ಹೋಗೋಣ ಅಂತ ಸ್ಟಾರ್ಟ್ ಮಾಡುತ್ತೆ, ಇರಿಟೇಟ್ ಮಾಡುತ್ತೆ, ಹಠ ಮಾಡುತ್ತೆ. ದೊಡ್ಡ ಮಕ್ಕಳಾದ್ರೂ ಹೈಸ್ಕೂಲ್ ಮಕ್ಕಳಾದ್ರೂ ಹೊರಗೆ ಹೋದ್ರೂ ಅಲ್ಲೊಂದು 2 ನಿಮಿಷ ಇದ್ದರೂ ಫೋನ್ ತೆಗೆದ್ಬಿಡ್ತಾರೆ, ನೋಡ್ತಾ ಇರ್ತಾರೆ, ಫೋಟೋಸ್ ನೋಡುತ್ತೆ ತಗೋತೀನಿ ಅನ್ನೋದು ಯಾವುದೋ ಒಂದು ಕಾರಣ, ಫೋನ್ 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 ಅದರಲ್ಲೇ ಇರಬೇಕು. ಇಲ್ಲಿ ಪೇರೆಂಟ್ಸಿಂದ ಎಷ್ಟೆಷ್ಟು ದೂರ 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 ಆಗ್ತಾ ಇದ್ದಾರೆ ಮಕ್ಕಳು ಬೆಳೀತಾ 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 ಇದ್ದಂಗೆ ಅಲ್ವಾ? ಇನ್ನು ದೊಡ್ಡವ್ರು ಆಗ್ತಾ ಇದ್ದಷ್ಟು ಅವ್ರ ಬುದ್ಧಿ ಹೆಚ್ಚಾಗ್ತಾ ಇರುತ್ತೆ, ಹೆಚ್ಚಾಗ್ತಾ ಇದ್ದಷ್ಟು ಅದರಲ್ಲಿ ನೋಡೋದು ಜಾಸ್ತಿ ಆಗುತ್ತೆ. ಏನು ನೋಡ್ತಾ ಇದ್ದಾರೆ ಏನು ಪೇರೆಂಟ್ಸ್ಗೆ ಏನೂ ಗೊತ್ತಿರಲ್ಲ, ಎಲ್ಲ ಸೀಕ್ರೆಟ್.
ಅವರಲ್ಲಿ ಏನೇನು ಹುಡುಕ್ತಾ ಇದ್ದಾರೆ. ಒಂದು ಸಲ ಪೇರೆಂಟ್ಸ್ ನೀವೆಲ್ಲರೂ ನಿಮ್ಮ ಮಕ್ಕಳ ಫೋನ್ ತಗೊಂಡು ಗೂಗಲಲ್ಲಿ ಹೋಗಿ ಸರ್ಚ್ ಬಾರಲ್ಲಿ ನೋಡಿ ಏನೇನು ಹುಡುಕ್ತಾ ಇದ್ದಾರೆ. ಅವರ ಯೂಟ್ಯೂಬ್ ಓಪನ್ ಮಾಡಿ ನೋಡಿ, ಅಲ್ಲಿ ಅವರ ರಿಲೇಟೆಡ್ ಕಂಟೆಂಟ್ಸ್ ಬರ್ತಾ ಇರುತ್ತೆ, ಏನು ಬರ್ತಾ ಇದೆ. ಅವರ ಇನ್ಸ್ಟಾಗ್ರಾಮ್ ಓಪನ್ ಮಾಡಿ ಆ ಸರ್ಚಲ್ಲಿ ಹೋಗಿ ನೋಡಿ, ನಿಮ್ಗೆ ಅರ್ಥ ಆಗುತ್ತೆ ಮಕ್ಕಳು ಏನೇನು ನೋಡ್ತಾ ಇದ್ದಾರೆ, ನೋಡಬಾರ್ದೇನಾದರೂ ನೋಡ್ತಾ ಇದ್ದಾರಾ, ಅವ್ರಿಗೆ ಬೇಕಾಗಿರೋದನ್ನೇ ನೋಡ್ತಾ ಇದ್ದಾರಾ, ಒಳ್ಳೇದನ್ನು ನೋಡ್ತಾ ಇದ್ದಾರಾ. ಯಾಕೆಂದರೆ ನೀವು ಕಷ್ಟಪಟ್ಟು ಹೆತ್ತಿರೋ ಮಕ್ಕಳು ಅವ್ರು ಚೆನ್ನಾಗಿರ್ಬೇಕು ಅಂತಲೇ ಅಲ್ವಾ ನೀವು ಹಗಲು ರಾತ್ರಿ ದುಡಿತಾ ಇದ್ದೀರಾ. ಅಷ್ಟು ಕಷ್ಟಪಡ್ತಾ ಇರೋದು ಮಕ್ಕಳಿಗೋಸ್ಕರ. ಆ ಮಕ್ಕಳು ಒಳ್ಳೆ ದಾರೀಲಿ ಬರಲಿಲ್ಲ ಅಂದರೆ ಹೇಗೆ ಹೇಳಿ ಅಲ್ವಾ? ಸೊ ನೀವು ಫಸ್ಟ್ ಆಫ್ ಆಲ್ ಮಕ್ಕಳು ಚಿಕ್ಕ ವಯಸ್ಸಲ್ಲಿ ಫೋನ್ ಕೊಡದೆ ಎಂಟರ್ಟೈನ್ ಮಾಡಿ. ಇನ್ನು ಬೇಕಾದ್ರೆ ಮನೆ ಹೊರಗಡೆ ಕೂರಿಸ್ಕೊಂಡು ರೋಡಲ್ಲಿ ಹೋಗ್ತಾ ಬರ್ತಾ ಇರೋದ್ರ ಬಗ್ಗೆ ಎಲ್ಲ ಹೇಳಿ, ಕತೆಗಳು ಹೇಳಿ, ಡೈಲಿ ಗಿಡ ಮರಗಳ ಜೊತೆ ಎಲ್ಲ ನಾವು ಮಾತಾಡಬೇಕು, ಅದೆಲ್ಲ ಕೂಡ ದೇವರು, ಆ ಥರದ್ದು ಈ ಯೂನಿವರ್ಸ್ ಬಗ್ಗೆ ಎಷ್ಟೆಷ್ಟು ಆ ಪುಟ್ಟ ಮಕ್ಕಳು, ಅವ್ರ ಮಕ್ಕಳು ಯಾವುದೇ ಏಜ್ ಇರಲಿ, ಆ ಮಕ್ಳಿಗೆ ಏಜಿಗೆ ತಕ್ಕಂತೆ ಅವ್ರಿಗೆ ಅರ್ಥ ಆಗೋ ರೀತಿ ಹೇಳ್ಬೋದು ತಾನೇ, ಹೇಳ್ತಾ ತಿನ್ನಿಸ್ಬೋದು. ಎಷ್ಟು ಇಂಟ್ರೆಸ್ಟಿಂಗಾಗಿ ಕೇಳಿಸ್ಕೊತಾರೆ. ಆ ಯೂನಿವರ್ಸ್ ಬಗ್ಗೆ ಮಾತಾಡ್ತಾ ತಿನ್ನಿಸ್ದಾಗ ಮಕ್ಕಳಿಗೆ ಆ ಊಟದಿಂದ ಕೂಡ ಅವ್ರ ದೇಹದೊಳಗೆ ಅದೇ ಹೋಗಿರುತ್ತೆ. ಸೊ ಆದಷ್ಟು ಫಸ್ಟು ಆ ಗ್ಯಾಡ್ಜೆಟ್ಸನ್ನು ದೂರ ಮಾಡಿ, ಆಮೇಲೆ ಮಕ್ಕಳಿಗೆ ಹತ್ತಿರ ಆಗೋದನ್ನು ನೋಡಿ. ಪೇರೆಂಟ್ಸ್ ನೀವು ಹತ್ತಿರ ಆಗೋದು ಅಂದರೆ ಹೇಗೆ, ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ, ಸ್ಕೂಲಿಂದ ಬಂದಾಗ ಏನೋ ಒಂಚೂರು ಬೇಜಾರಾಗಿ ಬಂದಿದ್ದಾರಾ, ಬಂದ ತಕ್ಷಣ ಯಾಕೆ ಹಿಂಗಿದ್ಯಾ, ಸಪ್ಪಗಿದ್ಯಾ, ಏನಾಯಿತು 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 ಅಂತ ಕೇಳಿದ್ರೆ ಅವ್ರಿಗೆ ಇನ್ನೂ ಇರಿಟೇಟ್ ಆಗುತ್ತೆ. ಅದನ್ನು ಬಿಟ್ಬಿಟ್ಟು ಅವ್ರು ಆ ಥರ ಬೇಜಾರಾಗಿ ಬಂದಾಗ ಅವ್ರಿಗಿಷ್ಟ ಆಗಿರೋ ಸ್ನ್ಯಾಕ್ಸು ಇಮಿಡಿಯೇಟಾಗಿ ಏನಾದರೂ ಮಾಡಿಕೊಡಿ, ಅವ್ರ ಮನಸ್ಸನ್ನು ಸ್ವಲ್ಪ ಹಗುರ ಮಾಡಿ. ಬಂದಿದ ತಕ್ಷಣ ನೀವು ಆ ಥರ ಮಾಡಿದಾಗ, ಅಮ್ಮನ ಹತ್ರ ಇದ್ದರೆ ಸಾಕಪ್ಪ, ಅಪ್ಪನ ಹತ್ರ ಇದ್ದರೆ ಸಾಕಪ್ಪ, ನನ್ನ ಮನಸ್ಸು ಏನು ಚೆನ್ನಾಗಿ ನೆಮ್ಮದಿಯಿಂದ ಇರುತ್ತೆ, ಆ ಫೀಲ್ ಬರಬೇಕು ಮಕ್ಕಳಿಗೆ. ಸೊ ಆವಾಗ ನೀವು ಅವ್ರಿಗೇನು ಬೇಕೋ ಅದನ್ನು ಮಾಡಿಕೊಟ್ಟಾಗ ತಿಂತಾರೆ, ಸಮಾಧಾನವಾಗಿರ್ತಾರೆ. ಆಗ ಅವರಾಗ ಅವರೇ ಬಂದು ಶೇರ್ ಮಾಡ್ಕೋತಾರೆ. ಇನ್ನೊಂದೇನೆಂದರೆ, ಪೇರೆಂಟ್ಸು ಮತ್ತು ಮಕ್ಕಳು ಕ್ಲೋಸ್ ಆಗಿದ್ದಾಗ ಮಕ್ಕಳು ಹೊರಗಡೆ ತಪ್ಪು ಮಾಡಿದ್ರು ಬಂದು ಧೈರ್ಯವಾಗಿ ಪೇರೆಂಟ್ಸ್ ಜೊತೆ ಶೇರ್ ಮಾಡ್ತಾರೆ. ನಾನು ಈ ಥರ ತಪ್ಪು ಮಾಡಿದ್ದೀನಿ, ಇವಾಗ ಏನು ಮಾಡಬೇಕು ನಂಗೆ ಗೊತ್ತಾಗ್ತಾ ಇಲ್ಲ ಅಂತ. ಆವಾಗ ನೀವು ಬೈಬೇಡಿ. ಮಕ್ಕಳೇನಾದರೂ ತಪ್ಪು ಮಾಡಿಬಿಟ್ಟು ಬಂದಿದ್ದೀನಿ ಅಂದರೆ ಬೈಬೇಡಿ. ಇದು ತಪ್ಪು, ಹೀಗೆ ಮಾಡಬಾರ್ದು, ಹೀಗೆ ಮಾಡೋದ್ರಿಂದ ಈ ಥರದ್ದಾಗತ್ತೆ, ಇದು ಲಾಸ್ಟ್, ಇದರಿಂದ ನೀನೇನು ಪಾಠ ಕಲಿತೆ, ಈ ಥರ ಮಾಡಿದ್ರೆ ಈ ಥರದ್ದಾಗತ್ತೆ, ನಿನ್ನಲ್ಲಿ ಒಂದು ಗಿಲ್ಟ್ ಕಾಡುತ್ತೆ ಆಮೇಲೆ ನಾನು ಈ ಥರ ಮಾಡಿಬಿಟ್ನಲ್ಲ ಅಂತ. ಸೊ ಹಾಗಾಗಿ ಹಿಂಗೆ ಮಾಡಬಾರ್ದು. ಓಕೆ, ಇದು ಫಸ್ಟ್ ಟೈಮ್ ಅಲ್ವಾ, ನಾನು ನಿನ್ನ ಏನು ಹೇಳಲ್ಲ, ನೀನು ಕೂಡ ನಿನ್ನ ಫರ್ಗಿವ್ ಮಾಡಿಬಿಡು, ಕ್ಷಮಿಸ್ಬಿಡು, ನಿನ್ನನ್ನು ನೀನು ಕ್ಷಮಿಸ್ಬಿಡು, ಕಮ್ ಔಟ್ ಆಫ್ it ಅಂತ ಹೇಳಿ. ಇನ್ನು ಪುಟ್ಟ ಪುಟ್ಟ ಮಕ್ಕಳು ಹಠ ಮಾಡ್ತಾರೆ ಅಂದರೆ, ಹೌದು ಹಠ ಮಾಡ್ತಾರೆ, ಯಾಕೆಂದರೆ ಫೋನ್ ಕೊಟ್ಟಿದ್ದೀರಾ, ಆ ಫೋನ್ ಬೇಡ ಅಂದಾಗ ಹಠ ಮಾಡೇ ಮಾಡ್ತಾರೆ. ಫಸ್ಟ್ ಆ ಫೋನ್ ಸ್ವಲ್ಪ ದಿನ ಮಕ್ಕಳಿಂದ ದೂರ ಇಡಿ, ಆಗ ಹಠ ಮಾಡಿದ್ರೂ ಪರವಾಗಿಲ್ಲ. ನೀನು ಅಳ್ತೀಯಾ, ಎಷ್ಟೊತ್ತು ಅಳ್ತೀಯಾ ಅಳು, ಆದರೆ ನಿನಗೇನು ಬೇಕು ಫಸ್ಟು ಅದು ಹೇಳ್ಬಿಟ್ಟಳು. ಏನು ಬೇಕು, ಅವ್ರು ಏನು ಕೇಳ್ತಾ ಇದ್ದಾರೆ ಕೇಳಿಸ್ಕೊಳ್ಳಿ. ಅವ್ರಿಗೆ ಏನಾದರೂ ಒಂದು ಟಾಯ್ಸ್ ಬೇಕು ಅಂತಾರ ಅಂದರೆ ಏನರ್ಥ? ಮಕ್ಕಳು ಟಾಯ್ಸ್ ಬೇಕು ಅಂತ ಅಳ್ತಾ ಇದ್ದಾರೆ ಅಂದರೆ ಅವ್ರಿಗೆ ಬೇಜಾರಾಗ್ತಾ ಇದೆ, ಲೋನ್ಲಿನೆಸ್ ಕಾಡ್ತಾ ಇದೆ. ಹೌದು, ಪುಟ್ಟ ಪುಟ್ಟ ಮಕ್ಕಳಿಗೂ ಲೋನ್ಲಿನೆಸ್ ಕಾಡುತ್ತೆ. ಬೇರೆ ಮಕ್ಕಳ ಜೊತೆ ಇದ್ದಾಗ ಅವ್ರು ಎಷ್ಟು ಚೆನ್ನಾಗಿ ಆಟ ಆಡ್ತಾ ಇರ್ತಾರೆ, ಅದೇ ಮನೆಯಲ್ಲಿದ್ದಾಗ ಅವ್ರಿಗೆ ಲೋನ್ಲಿನೆಸ್ ಕಾಡುತ್ತೆ. ಆಗ ತಂದೆ ತಾಯಿನ ಈ ಥರ ಇರಿಟೇಟ್ ಮಾಡ್ತಾರೆ. ಸೊ ಅವ್ರಿಗೆ ಏನು ಬೇಕು, ನೀವು ಅವ್ರ ಜೊತೆ ಎಂಟರ್ಟೈನ್ ಮಾಡಿ, ಅವರನ್ನು ಆಟಾಡಿ. ನೀವು ಆ ಮಕ್ಕಳು ಒಂದೇ ಏಜ್ ಅಂತ ಅಂದ್ಕೊಂಡು ಮಕ್ಕಳ ಜೊತೆ ಆಟಾಡಿ. ಇವಾಗೆಲ್ಲ ಇನ್ನೊಂದು ತುಂಬ ದೊಡ್ಡ ಸಮಸ್ಯೆ ಏನು ಅಂತಂದರೆ ಜೆಂಡರ್. ಅವರ ಮನಸ್ಸಲ್ಲಿ ಏನೇನೋ ಓಡ್ತಾ ಇದೆ. ನಾನು ಬಾಯ ಗರ್ಲ ಅನ್ನೋದು ಕೂಡ ಮಕ್ಕಳಿಗೆ ಗೊತ್ತಾಗ್ತಾ ಇಲ್ಲ. ಅವ್ರ ಮನಸ್ಸಲ್ಲಿ ಏನೋ ನಡೀತಾ ಇದೆ, ಅದನ್ನು ಯಾರ ಹತ್ರ ಹೇಳ್ಕೋಬೇಕು ಗೊತ್ತಾಗ್ತಾ ಇಲ್ಲ. ಒಳಗೆಯೇ ಇಟ್ಕೊಂಡು ತುಂಬ ಸಫರ್ ಆಗ್ತಾ ಇರ್ತಾರೆ ಅವರು. ಯಾಕಂದರೆ ಅವರು ಹುಡುಗ ಆಗಿ ಹುಟ್ಟಿರ್ತಾರೆ, ಆದರೆ ಅವ್ರಿಗೆ ಹುಡುಗಿ ಬಟ್ಟೆಗಳು ಇಷ್ಟ ಆಗುತ್ತೆ, ಹುಡುಗಿರು ಮಾತಾಡೋದು ಇಷ್ಟ ಆಗುತ್ತೆ, ಹುಡುಗಿರು ಹಾಕೊಳ್ಳೋವಂಥ ಆಭರಣಗಳು ಇಂಥದ್ದೇ ಇಷ್ಟ ಆಗ್ತಿರತ್ತೆ. ಇದನ್ನು ಯಾರ ಹತ್ರ ಹೇಳ್ಕೊಳ್ಳೋದು? ಹೇಳ್ಕೊಳಕ್ಕಾಗಲ್ಲ, ಎಲ್ಲರ ಜೊತೆ ಮಿಂಗಲ್ ಆಗೋಕ್ಕಾಗಲ್ಲ, ನಾನು ಇವ್ರ ಥರ ಅಲ್ಲ, ಆ ಥರ ಫೀಲಿಂಗ್ಸ್ ಬರ್ತಾ ಇದೆ. ಇದೆಲ್ಲ ಯಾಕೆ ಆಗ್ತಾ ಇದೆ? ಯಾಕೆಂದರೆ ಪೇರೆಂಟ್ಸ್ ಜೊತೆ ಆ ಒಳ್ಳೆ ಬಾಂಡಿಂಗ್ ಇಲ್ಲ. ಅವ್ರಿಗೆ ಇಲ್ಲಿ ಏನು ನಡೀತಾ ಇದೆ ಅನ್ನೋದು ಯಾರ ಜೊತೆ ಶೇರ್ ಮಾಡ್ಕೊಳ್ಳೋಣ ಅನ್ನೋದು ಗೊತ್ತಾಗ್ತಾ ಇಲ್ಲ. ಸೊ ಪೇರೆಂಟ್ಸ್, ನಿಮ್ಮ ಮಕ್ಕಳು ಯಾವುದೇ ಏಜ್ ಆಗಿರಲಿ, ಮದುವೆ ಆಗಿರೋ ಮಕ್ಕಳಾಗಿದ್ರೂ ನೀವು ಅವರು ಒಂದೇ ಏಜ್ ಅನ್ನೋ ಭಾವನೆಯಿಂದ ಅವ್ರ ಜೊತೆ ಫ್ರೆಂಡ್ಲಿ ಆಗಿರಿ. ಫ್ರೆಂಡ್ಲಿ ಆಗಿದ್ದು ಅವ್ರ ಮನಸ್ಸಲ್ಲಿ ಏನು ನಡೀತಾ ಇದೆ ಅಂತ ನೋಡ್ಕೊಳ್ಳಿ. ಚಿಕ್ಕ ವಯಸ್ಸಿಂದ ನೋಡ್ಕೋತಾ ನೋಡ್ಕೋತಾ ಅವರ ಪ್ರತಿ ಒಂದು ಮೂಮೆಂಟನ್ನು ಅಬ್ಸರ್ವ್ ಮಾಡಿ, ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ. ನೀವು ಕಷ್ಟಪಡ್ತಾ ಇರೋದು ಲೈಫೆಲ್ಲ ತುಂಬ ಕಷ್ಟಪಡ್ತೀರಾ, ಬೆವರು ಸುರಿಸಿ ದುಡಿತೀರಾ, ಉಳಿಸ್ತೀರಾ. ಯಾಕೆ ಇದೆಲ್ಲ? ಮಕ್ಕಳಿಗೋಸ್ಕರ ತಾನೇ. ಮತ್ತು ಆ ಮಕ್ಕಳನ್ನ ಸರಿಯಾಗಿ ಬೆಳೆಸಲಿಲ್ಲ ಅಂದರೆ ಹೇಗೆ? ಸೊ ಆ ಮಕ್ಕಳನ್ನ ತೀಕ್ಷ್ಣವಾಗಿ ತುಂಬ ಸೂಕ್ಷ್ಮವಾಗಿ ನೀವು ಗಮನಿಸ್ತಾ ಬನ್ನಿ. ಹಾಗಂತ ಅವ್ರ ಮೇಲೆ CID ಕೆಲಸ ಮಾಡಬೇಡಿ. ಅವ್ರ ರೂಮಲ್ಲಿದ್ದರೆ ಏನು ಮಾಡ್ತೀರ ಅಂತ ಇಣ್ಕಿ ಇಣುಕಿ ನೋಡೋದು ಆ ಥರ. ಅವರು ನೀವು ಯಾವ ರೇಂಜಲ್ಲಿ ಕ್ಲೋಸ್ ಆಗಿರಬೇಕು ಅಂದರೆ, ಅವ್ರು ಎಲ್ಲೇ ಇರಲಿ, ಈ ಪ್ರಪಂಚದಲ್ಲಿ ಹೇಗೆ ಇರಲಿ, ಅವರು ಒಳ್ಳೆಯವರಾಗಿ ಚೆನ್ನಾಗೇ ಇರ್ತಾರೆ. ಅವ್ರ ಬುದ್ಧಿ ಅವ್ರ ಕೈಯಲ್ಲಿ ಇರುತ್ತೆ, ನೀವು ಹೇಳ್ಕೊಟ್ಟಿರೋ ಬುದ್ಧಿ ಅವರು ಹಾಗೆ ಇಟ್ಕೊಂಡಿರ್ತಾರೆ ಅನ್ನೋ ಧೈರ್ಯ ನಿಮಗೆ ಬರಬೇಕು. ಮಕ್ಕಳು ಕೂಡ ಅಷ್ಟೇ, ಏನೇ ಇರಲಿ ನಾನು ನನ್ನ ತಂದೆ ತಾಯಿ ಹತ್ರ ಹಂಚ್ಕೋಬೇಕು, ಅವ್ರು ನನಗೆ ಎಲ್ಲ ವಿಧದಲ್ಲಿ ಹೆಲ್ಪ್ ಮಾಡ್ತಾರೆ, ನಾನು ತಪ್ಪು ಮಾಡಿದರೆ ಇದು ತಪ್ಪು ಅಂತ ಹೇಳಿ ಸರಿ ಏನು ಅಂತ ಹೇಳಿ ತಿಳಿಸಿ ಹೇಳ್ತಾರೆ ನನಗೆ. ಈ ಥರ ಧೈರ್ಯ ಬರಬೇಕು ಮಕ್ಕಳಿಗೆ. ಸುಮ್ಮನೆ ಹೊಡೆಯೋದು ಬೈಯೋದು ಮಾಡಬೇಡಿ ದಯವಿಟ್ಟು. ಹೊಡೆಯೋದ್ರಿಂದ ಮಕ್ಕಳು ಹೇಳಿದ ಮಾತು ಕೇಳ್ತಾರೆ ಅನ್ನೋದು ಸುಳ್ಳು. ಸೊ ಈ ಟಾಪಿಕ್ ಮೇಲೆ ಮಾತಾಡಬೇಕು ಅಂದರೆ ಇನ್ನೂ ಸಿಕ್ಕಾಪಟ್ಟೆ ಇದೆ.
ಇವಾಗ ನಾನು ಹೇಳಿರೋ ಈ ಇಷ್ಟು ಪಾಯಿಂಟ್ಸನ್ನು ಗಮನದಲ್ಲಿಟ್ಕೊಳ್ಳಿ. ಇನ್ನೂ ನಾನು ಮುಂದಕ್ಕೆ ಬೇರೆ ಬೇರೆ ವಿಡಿಯೋಸಲ್ಲಿ ಹೇಳ್ತಾ ಇರ್ತೀನಿ. ಸೊ ನಿಮ್ಮ ಮಕ್ಕಳು ಯಾವುದೇ ಏಜ್ನವರಾಗಿರಲಿ, ಅವರ ಜೊತೆ ತುಂಬ ಕ್ಲೋಸ್ ಆಗಿರೋಕ್ಕೆ ಟ್ರೈ ಮಾಡಿ, ಫ್ರೆಂಡ್ಲಿ ಆಗಿರಿ. 2 ವರ್ಷದ ಮಗು ಅಂದರೆ ನೀವು 2 ವರ್ಷದ ಮಗು ಆಗಿ ಆ ಮಗು ಜೊತೆ ಆಟಾಡಿ. 10 ವರ್ಷದ ಮಗು ಆದರೆ ನೀವು ಆ 10 ವರ್ಷದ ಮಗು ಆಗಿ ಅವರಿಗೆ ಏನು ಇಷ್ಟ, ಯಾವ ಥರದ ಗೇಮ್ಸ್ ಇಷ್ಟ, ಯಾವ ಥರ ಮಾತಾಡಿದ್ರೆ ಇಷ್ಟ, ಆ ಥರ ಇರಿ. ಇನ್ನು 18 ವರ್ಷದ ಯುವಕರು ಆಗಿದ್ದರೆ ಅವ್ರಿಗೆ ಅವ್ರ ಇಷ್ಟಗಳೇನು, ಜಾಲಿಯಾಗಿ ಅವ್ರನ್ನ ಹೊರಗಡೆ ಕರ್ಕೊಂಡು ಹೋಗಿ, ಸಂಜೆ ಆದರೆ ಎಲ್ಲಾದರೂ ಹೋಗಿ ಇಬ್ಬರೂ ಫ್ರೆಂಡ್ಸ್ ಥರ ಒಂದು ಐಸ್ ಕ್ರೀಮ್ ತಿನ್ಕೊಂಡು ಬನ್ನಿ, ಆಮೇಲೆ ಏನಾದರೂ ಶಾಪಿಂಗ್ ಮಾಡಬೇಕಾ ಜೊತೆಗೆ ಹೋಗಿ, ಸುಮ್ಮನೆ ರೇಗಿಸ್ಕೊಂಡು ಒಬ್ರನ್ನೊಬ್ಬರು ಫ್ರೆಂಡ್ಸ್ ಥರ ಆ ಥರ ಇರಿ. ಅವ್ರು ಅವಾಗ ಮನಸ್ಸಲ್ಲಿರೋದೆಲ್ಲ ನಿಮ್ಮ ಹತ್ರ ಹಂಚ್ಕೋತಾರೆ. ಅವ್ರಿಗೆ ಆ ಕಂಫರ್ಟ್ ಝೋನ್ ಬರಬೇಕು ನಿಮ್ಮ ಹತ್ರ. ಆ ಕಂಫರ್ಟ್ ಝೋನ್ ನಿಮ್ಮ ಹತ್ರ ಯಾವಾಗ ಸಿಗಲ್ವೋ, ಮಕ್ಕಳು ಬೆಳೀತಾ ಬೆಳೀತಾ ನಿಮ್ಮಿಂದ ದೂರ ಆಗ್ತಾ ಆಗ್ತಾ ಪ್ರೀತಿಗೆ ಹಂಬಲಿಸ್ತಾ ಇರ್ತಾರೆ. ಅವ್ರಿಗೆ ಯಾರ್ದೋ ಪ್ರೀತಿ ಬೇಕು, ಯಾರ್ದು ಅಂತ ಗೊತ್ತಾಗ್ತಾ ಇಲ್ಲ. ಅವಾಗ ಏನಾಗುತ್ತೆ, ಹೊರಗಡೆ ಯಾರೋ ಪ್ರೀತಿನ ಆಸರೆಯಾಗಿ ತಗೊಂತಾರೆ. ಯಾರು ಅವರು ಒಳ್ಳೆಯವರ ಕೆಟ್ಟವರ, ಇವ್ರಿಗೆ ಅವರು ಕರೆಕ್ಟ್ ಆಗ್ತಾರಾ ಇಲ್ವಾ ಏನೂ ಯೋಚನೆ ಮಾಡಲ್ಲ. ಯಾರೋ ಬಂದು ಏನೋ ಒಳ್ಳೆ ಒಳ್ಳೆ ಮಾತುಗಳು ಹೇಳ್ತಾರೆ, ಬಿದ್ದೋಗ್ತಾರೆ, ಅವ್ರ ಲೈಫನ್ನು ಹಾಳು ಮಾಡ್ಕೋತಾರೆ. ಸೊ ಎಷ್ಟೆಲ್ಲ ಹಾನಿ ಆಗುತ್ತೆ ನೋಡಿ. ಸೊ ನಿಮ್ಮ ಮಕ್ಕಳು ಯಾವುದೇ ಏಜ್ ಆಗಿರಲಿ, ಇಮಿಡಿಯೇಟಾಗಿ ನಿಮ್ಮನ್ನು ನೀವು ಚೇಂಜ್ ಮಾಡ್ಕೊಳ್ಳಿ. ಮಕ್ಕಳಿಗೆ ಇಂಪಾರ್ಟೆನ್ಸ್ ಕೊಡಿ. ನೀವು TV ನೀವು ಫೋನ್ ಇಟ್ಕೊಂಡು ನೀವು TV ನೋಡ್ಕೊಂಡು ಮಕ್ಕಳನ್ನ ಯಾವಾಗಲೂ ಓದು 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 ಅಂತಿದ್ರೆ ಅವ್ರು ನಿಮ್ಮಿಂದ ಇನ್ನೂ ದೂರ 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 ಆಗ್ತಾನೆ ಇರ್ತಾರೆ. ಸೊ ಇದನ್ನು ಅರ್ಥ ಮಾಡಿಕೊಂಡು ನಿಮ್ಮ ಮಕ್ಕಳ ಜೊತೆ ನೀವು ತುಂಬ ಕ್ಲೋಸ್ ಆಗಿದ್ದು, ಫ್ರೆಂಡ್ಲಿ ಆಗಿದ್ದು, ಒಳ್ಳೆ ರಿಲೇಷನ್ಶಿಪ್ನ, ಒಳ್ಳೆ ಬಾಂಡಿಂಗನ್ನು ಬೆಳೆಸ್ಕೊಂಡು ಖುಷಿಯಾಗಿರಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ಸ್ನೇಹಿತರೆ. ಮತ್ತೆ ಮುಂದಿನ ವಿಡಿಯೋಲ್ಲಿ ಇನ್ನೂ ಅದ್ಭುತವಾದ ಮಾಹಿತಿಯೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you so much. Love you all. Bye.